Shashikiran credit ಸೌಹಾರ್ದ ಕೋ-ಆಪರೇಟಿವ್ ಸೊಸೈಟಿ ಶಾಖೆಗೆ ಶಾಸಕ ಭರತ್ ರೆಡ್ಡಿ, ಸಚಿವ ಶಿವರಾಜ್ ತಂಗಡಗಿಯಿಂದ ಚಾಲನೆ. ಬಳ್ಳಾರಿ ನಗರದಲ್ಲಿ ನೂತನವಾಗಿ ಆರಂಭವಾಗಿರುವ ಶಶಿಕಿರಣ್ ಕ್ರೆಡಿಟ್ ಸೌಹಾರ್ದ ಕೋ-ಆಪರೇಟಿವ್ ಸೊಸೈಟಿ ಬಳ್ಳಾರಿ ಶಾಖೆಯನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದ ಶಿವರಾಜ್ ತಂಗಡಗಿ ಅವರೊಂದಿಗೆ ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿಯವರು ಉದ್ಘಾಟಿಸುವ ಮೂಲಕ ಚಾಲನೆ ನೀಡಿದ್ದಾರೆ. ನಂತರ ಉದ್ಘಾಟನೆ ಮಾಡಿ ನೆರವೇರಿಸಿದ ಸಚಿವ ಶಿವರಾಜ್ ತಂಗಡಗಿ ಮತ್ತು ನಗರ ಶಾಸಕ ಭರತ್ ರೆಡ್ಡಿ ಅವರು ಪೂಜೆಯನ್ನ ಸಲ್ಲಿಸಿ ಶಶಿಕಿರಣ್ ಕ್ರೆಡಿಟ್ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಬಳ್ಳಾರಿ ಶಾಖೆಯಿಂದ ಜನರಿಗೆ ಒಳ್ಳೆಯ ಅನುಕೂಲವಾಗಲಿ ಮತ್ತು ಈ ಶಾಖೆ ಜನರಿಗೆ ಉಪಯೋಗವಾಗಲಿ ಎಂದರು. ಅಲ್ಲದೆ ಈ ಶಾಖೆಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಹಾಗೂ ಎಲ್ಲಾ ಸಲಹಾ ಸಮಿತಿ ಸದಸ್ಯರಿಗೆ ಮತ್ತು ಸಿಬ್ಬಂದಿ ವರ್ಗದವರಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಬಳ್ಳಾರಿ ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಹಾಗೂ ಹಾಲಿ ಸದಸ್ಯರಾದ ರಾಜೇಶ್ವರಿ ಸುಬ್ಬರಾಯುಡು, ಶ್ರೀನಿವಾಸ್ ಮಿಂಚು, ವಿ ಕುಬೇರ, ಮುಖಂಡರಾದ ದೇವಿನಗರ ಮೊಹಮ್ಮದ್, ಬಿಆರ್ಎಲ್ಸಿನ ಎಂ ಸುಬ್ಬರಾಯುಡು, ಶಶಿಕಿರಣ್ ಕ್ರೆಡಿಟ್ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಯ ರಾಜ್ಯ ಉಪಾಧ್ಯಕ್ಷರಾದ ಎಂ ನಿರಂಜನ್ ಕುಮಾರ್, ಬಳ್ಳಾರಿ ಶಾಖೆಯ ಸಲಹಾ ಸಮಿತಿ ಅಧ್ಯಕ್ಷ ನಾಮಲ ಕುಮಾರಸ್ವಾಮಿ, ನಾಗರಾಜ್, ಉಪಾಧ್ಯಕ್ಷ ವಿಜಯ್ ನಾಯ್ಡು, ಸದಸ್ಯರುಗಳಾದ ಗಾಜುಲಾ ಶ್ರೀನಿವಾಸ್, ಸರಗು ನಾಗರಾಜ್, ಬೋರವಿಲ್ಲಿ ವೆಂಕಟೇಶ್, ಮಾರುತಿ ಪ್ರಸಾದ್, ಕೆಐ ಆನಂದ್ ಕುಮಾರ್, ಸಂತೋಷ್ ಕುಮಾರ್, ಶಿವಾನಂದ್ ಸತೀಶ್, ಬಿಎಂಡಿ ಫಹದ್ ಖಾನ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Bureau report Aslam Basha, news twenty four Kannada, Ballari.
ನಮಸ್ಕಾರ, ನನ್ನ ಹೆಸರು ಎಂ ನಿರಂಜನ್ ಕುಮಾರ್ ಅಂತ. ನಾನು ಶಶಿಕಿರಣ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ಉಪಾಧ್ಯಕ್ಷ ಆ, ಕರ್ನಾಟಕಕ್ಕೆ. ನಮ್ಮದು ಒಂದೂವರೆ ವರ್ಷ ಹಿಂದೆ ಇಲ್ಕಲಲ್ಲಿ ನಮ್ಮದು ಮೈನ್ ಬ್ರಾಂಚ್ ಓಪನ್ ಆಗಿದೆ. ನಾವು ಓವರಾಲ್ ಕರ್ನಾಟಕದಲ್ಲಿ ಆಪ್ರೇಟ್ ಮಾಡ್ತೀವಿ, ಎಕ್ಸೆಪ್ಟ್ ಕೊಡಗು. ಸೊ ನಾವು ಈ ಒಂದೂವರೆ ವರ್ಷದಿಂದ ಸಕ್ಸಸ್ಫುಲಿ ಇಲ್ಕಲಲ್ಲಿ ರನ್ ಮಾಡ್ತಾ ಇದ್ದೀವಿ. ಈಗ ನಮಗೆ ಮೂರು ಬ್ರಾಂಚ್ಗೆ ಪರ್ಮಿಷನ್ ಸಿಕ್ಕಿದೆ. ಸೊ ಈಗ ನಾವು ಬಳ್ಳಾರಿ, ಹೊಸಪೇಟೆ ಲಾಂಚ್ ಮಾಡಿದ್ದೀವಿ. ಸೊ ಇಲ್ಲಿ ಎವ್ರಿ ಡಿಸ್ಟಿಕ್ಕಲ್ಲಿ ನಮಗೆ ಓಪನ್ ಮಾಡುವಂಥ ಒಂದು ಗುರಿ ಹೊಂದಿದ್ದೇವೆ. ಸೊ ಈಗ ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಒಂದು ಸಲಹಾ ಸಮಿತಿಯನ್ನು ರಚಿಸ್ತೀವಿ. ಆ ಸಲಹಾ ಸಮಿತಿ ನಮಗೆ ಅಲ್ಲಿ ಬಿಸ್ನೆಸ್ ಡೆವಲಪ್ಮೆಂಟ್ಗೆ ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಈ ಸಲಹಾ ಸಮಿತಿಯಿಂದಲೇ ಏನೇ ಬಿಸ್ನೆಸ್ ಆದರೂ ಆ ಜಿಲ್ಲೆಯಲ್ಲಿ ಅವ್ರ ಮುಖಾಂತರ ನಮ್ಮ ಆಡಳಿತ ಮಂಡಳಿಗೆ ಬರುತ್ತೆ. ಅಲ್ಲಿಂದ ನಾವು ಮುಂದೆ ಫೈಲ್ಸ್ನ ಪ್ರೊಸೆಸ್ ಮಾಡ್ತೀವಿ.
ಹೆಸರು ನಾಗರಾಜ್ ಅಂತೇಳಿ. ನಾನು ಈ ಬ್ರ್ಯಾಂಚ್ಗೆ ಸಲಹಾ ಸಮಿತಿ ಅಧ್ಯಕ್ಷನಾಗಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ಮೇಲೆ ವಿಶ್ವಾಸ ಇಟ್ಟ ನಿರಂಜನ್ ಕುಮಾರ್ ಮತ್ತು ಶಿವರಾಜ್ ತಂಗಡಗಿ ಸರ್ ಅವರಿಗೆ ನನ್ನ ಚಿರಋಣಿಗಳು. ಈ ಬ್ರ್ಯಾಂಚ್ನಲ್ಲಿ ಇಂದು ಬಳ್ಳಾರಿಯಲ್ಲಿ ಹೊಸದಾಗಿ ಉದ್ಘಾಟನೆ ಆದ ಈ ಬ್ರ್ಯಾಂಚ್ನಲ್ಲಿ personal loan, mortgage loan, gold loan, car loan ಎಲ್ಲ ವಿಧವಾದ ಸೌಕರ್ಯಗಳು ಲಭ್ಯವಿರುತ್ತವೆ.